ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ನಡೆದಾಡುವ ದೇವರುಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತಿದ್ದಾರೆ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಇವರದ್ದೇ ಪೋಸ್ಟ್, ಇವರದ್ದೇ ವಿಡಿಯೋ ವೈರಲ್ ಆಗುತ್ತಾ ಇದೆ. ಅತಿಯಾದ ಟ್ರೋಲ್ಗೆ ಸಿಲುಕಿಬಿಟ್ಟಿದ್ದಾರೆ, ತುಂಬ ಜನಪ್ರಿಯರಾಗುತ್ತಿದ್ದಾರೆ. ಇದೇ ಲಿಸ್ಟ್ನಲ್ಲಿ ಸದ್ಯ ತುಂಬ ಹೆಸರು ಮೂಡುತ್ತಿರುವುದು ಲಡ್ಡು ಮುತ್ಯ. ಹಾಗಾದರೆ ಯಾರು ಈ ಲಡ್ಡು ಮುತ್ಯ? ಇವನ ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತೀನಿ ಬನ್ನಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಅಂಗವಿಕಲ ಇರುವ ಈ ಒಬ್ಬ ವ್ಯಕ್ತಿಯೇ ತುಂಬ ಸದ್ದು ಮಾಡುತ್ತಿದ್ದಾನೆ. ಇಡೀ ದೇಶದಾದ್ಯಂತ ಎಲ್ಲ ಭಾಷೆಗಳಲ್ಲೂ ಇವನು ಟ್ರೋಲ್ಗೆ ಗುರಿಯಾಗುತ್ತಿದ್ದಾನೆ. ಇವನು ಲಡ್ಡು ಮುತ್ಯ ಎಂದು ಹೇಳಿಕೊಳ್ಳುತ್ತಾನೆ. ಆದರೆ ಅಸಲಿಗೆ ಇವನು ಲಡ್ಡು ಮುತ್ಯ ಅಲ್ಲವೇ ಅಲ್ಲ, ಯಾವ ದೇವಮಾನವನೂ ಅಲ್ಲ, ಶ್ರೇಷ್ಠವಾದ ವ್ಯಕ್ತಿಯೆಂದು ಎಲ್ಲ ಸುಳ್ಳು. ಆದರೆ ಇವನು ದೇವತಾ ಮನುಷ್ಯ ಎಂದು ನಂಬುತ್ತಿದ್ದಾರೆ. ಏಕೆಂದರೆ ತಿರುಗುವ ಫ್ಯಾನನ್ನು ಒಂದು ಕೈಯಲ್ಲಿ ನಿಲ್ಲಿಸುತ್ತಾನೆ ಎನ್ನುವ ಕಾರಣಕ್ಕೆ ಇವನು ದೇವಮಾನವ ಎಂದು ಹೇಳಿದ್ದಾರೆ. ಇದು ಪವಾಡ ಅಂತ ಎಲ್ಲರೂ ಹೇಳುತ್ತಾರೆ. ಲಡ್ಡು ಮುತ್ಯ ಎನ್ನುವವನು ಅಸಲಿಗೆ ಈ ಹಿಂದೆ ಪವಾಡ ಪುರುಷನಾಗಿದ್ದ. ಅವನು ದೇವನ ದೇವಮಾನವನೂ ಆಗಿದ್ದು. ಆದರೆ ಅವನು ಲಿಂಗೈಕ್ಯನಾದ ಮೇಲೆ ಒಂದು ಮಠವನ್ನು ಕಟ್ಟಿ ತನ್ನ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಿಸಿಕೊಂಡಿದ್ದಾರೆ. ಆದರೆ ಈ ಒಬ್ಬ ಅಂಗವಿಕಲ ವ್ಯಕ್ತಿ ನಾನೇ ಲಡ್ಡು ಮುತ್ಯ ಪವಾಡ ಪುರುಷ ಎಂದು ಹೇಳಿಕೊಂಡು ತಿರುಗಾಡುತ್ತಿದ್ದಾನೆ. ಅದಕ್ಕೆ ಲಡ್ಡು ಮುತ್ಯನ ಮಠದವರು ಮತ್ತು ಅಸಲಿ ಲಡ್ಡು ಮುತ್ಯನ ಭಕ್ತರು ತೀವ್ರ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಈ ವ್ಯಕ್ತಿಯ ಮನೆ ಈ ವ್ಯಕ್ತಿಗೆ ಮನೆಯೇ ಇಲ್ಲ, ಮಠ ಅಂತೂ ಇಲ್ಲವೇ ಇಲ್ಲ. ಸುಮ್ಮನೆ ಎಲ್ಲರಿಗೂ ನಾಮವನ್ನು ಹಾಕಿಕೊಂಡು ದೇಶಾದ್ಯಂತ ತಿರುಗುತ್ತಾನೆ. ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಜನರು ಇಂತಹ ವ್ಯಕ್ತಿಗಳು ಇದ್ದಾರೆ. ಅದಕ್ಕೆ ಸ್ನೇಹಿತರೆ, ಎಚ್ಚರದಿಂದ ಹೆಜ್ಜೆ ಹಾಕಿ, ಯಾವ ರೀತಿ ಮೂಢನಂಬಿಕೆಗಳಿಗೆ ಗುರಿಯಾಗಬೇಡಿ. ಇಂತಹ ಇನ್ನೂ ಹೆಚ್ಚಿನ ವ್ಯಕ್ತಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.